ನಾಗಲಮಡಿಕೆ ಮೇವಿನ ಬ್ಯಾಂಕ್ಗೆ ಜಿಲ್ಲಾಧಿಕಾರಿ ಭೇಟಿ. ಪಟ್ಟಣದ ಅಗಸರ ಕುಂಟೆಗೆ ಸೋಮವಾರ ಜಿಲ್ಲಾಧಿಕಾರಿಯಾದ ಶುಭ ಕಲ್ಯಾಣ್ ಅವರು ಭೇಟಿ ನೀಡಿ ನಂತರ ತಾಲೂಕಿನ ನಾಗಲಮಡಿಕೆ ಗ್ರಾಮದ ಸುಬ್ರಹ್ಮಣ್ಯೇಶ್ವರ ದೇಗುಲದ ಹತ್ತಿರದ ಮೇವು ವಿತರಣಾ ಕೇಂದ್ರಕ್ಕೆ ಪಶುಸಂಗೋಪನಾ ಇಲಾಖೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿ ಅಲ್ಲಿನ ರೈತರ ಜೊತೆ ಸಮಾಲೋಚನೆ ನಡೆಸಿದರು. ಈ ವೇಳೆ ಅವರು ಮಾತನಾಡುತ್ತಾ ಪಟ್ಟಣದ ಅಗಸರ ಕುಂಟೆ ತುಂಬಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ನಾಗಲಮಡಿಕೆ ಮೇವು ವಿತರಣಾ ಕೇಂದ್ರದಲ್ಲಿ ಮೇವಿಗಾಗಿ ಆಗಮಿಸಿದ್ದ ರೈತರೊಂದಿಗೆ ಸಮಾಲೋಚನೆ ನಡೆಸಿ ಮೇವು ವಿತರಣಾ ಸ್ಥಳದಲ್ಲಿ ಕುಡಿಯುವ ನೀರು, ಅಗ್ನಿಶಾಮಕ ದಳ ಸಿಬ್ಬಂದಿ ನೇಮಕ ಸೇರಿದಂತೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಒಂದು ಜಾನುವಾರಿಗೆ ದಿನಕ್ಕೆ ಆರು ಕೆಜಿಯಂತೆ ವಾರಕ್ಕೆ ನಲವತ್ತೆರಡು ಕೆಜಿ ಮೇವು ವಿತರಿಸಲಾಗುತ್ತಿದ್ದು, ಒಂದು ಕೆಜಿ ಮೇವಿಗೆ ಎರಡು ರೂಪಾಯಿ ನಿಗದಿಪಡಿಸಲಾಗಿದೆ ಎಂದರು. ಪಟ್ಟಣದ ಹೊರವಲಯದಲ್ಲಿನ ತುಂಗಭದ್ರಾ ನೀರು ಸಂಗ್ರಹಣಾಗಾರವನ್ನ ಪರಿಶೀಲಿಸಿ ಪೈಪ್ಲೈನ್ ಅಳವಡಿಕೆಯನ್ನ ಪೂರ್ಣಗೊಳಿಸುವಂತೆ ತಿಳಿಸಿದರು. ಪಟ್ಟಣದ ನಿರೀಕ್ಷಣಾ ಮಂದಿರದ ಆವರಣದಲ್ಲಿ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪ್ರಭು ಅವರು ಮಾತನಾಡುತ್ತಾ, ಈ ತಾಲೂಕಿನಲ್ಲಿ ಬರ ನಿರ್ವಹಣೆಯನ್ನ ಯಶಸ್ವಿಯಾಗಿ ನಿರ್ವಹಿಸಲು ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಯಾವುದೇ ಕಾರಣಕ್ಕೂ ನೀರಿನ ಸಮಸ್ಯೆ ಉಂಟಾಗದ ರೀತಿಯಲ್ಲಿ ನೋಡಿಕೊಳ್ಳುವಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಒಂದು ವೇಳೆ ಕೊಳವೆ ಬಾವಿಯಲ್ಲಿ ನೀರಿನ ಅಭಾವ ಉಂಟಾದರೆ ಖಾಸಗಿ ಕೊಳವೆ ಬಾವಿಯಿಂದಾದರೂ ಇಲ್ಲದಿದ್ದರೆ ಟ್ಯಾಂಕಿನಿಂದಾದರೂ ನೀರನ್ನ ಪೂರೈಸುವಂತೆ ತಿಳಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭು, ಉಪ ವಿಭಾಗಾಧಿಕಾರಿ ಗೋಟೂರು ಶಿವಪ್ಪ, ತಹಸೀಲ್ದಾರ್ ಸಂತೋಷ್ ಕುಮಾರ್, ಪಾವಗಡ ಕಾರ್ಯನಿರ್ವಹಣಾಧಿಕಾರಿ ಜಾನಕಿರಾಮ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ಜಿಲ್ಲೆಯ ಎಲ್ಲ ತಾಲೂಕುಗಳು ಕೂಡ ಬರ ಅಂತೇಳಿ ಘೋಷಿಸಿರೋ ಹಿನ್ನೆಲೆಯಲ್ಲಿ ಮತ್ತು ಈ ವರ್ಷದ ತೀವ್ರ ಬರ ಸಂದರ್ಭದ ಹಿನ್ನೆಲೆಯಲ್ಲಿ ಈಗಾಗಲೇ ಬೇಕಾದಂಥ ಎಲ್ಲ ಉಪಕ್ರಮಗಳನ್ನು ಕೂಡ ತೆಗೆದುಕೊಂಡಿದ್ದೇವೆ. ಸುಮಾರು ಇಲ್ಲಿವರೆಗೆ ನೂರ ಇಪ್ಪತ್ತು ಹೊಸ ಬೋರ್ವೆಲ್ಗಳು, ಸುಮಾರು ಎಪ್ಪತ್ತೈದು ಖಾಸಗಿ ಬೋರ್ವೆಲ್ಗಳು, ಎಪ್ಪತ್ತೈದರಿಂದ ಎಂಬತ್ತು ಖಾಸಗಿ ಬೋರ್ವೆಲ್ಗಳು, ಸುಮಾರು ಇಪ್ಪತ್ತೈದು ಗ್ರಾಮಗಳಲ್ಲಿ ಟ್ಯಾಂಕರ್ ಮೂಲಕ ನೀರನ್ನು ಕೊಡ್ತಾ ಇದ್ದೀವಿ. ಇನ್ನೂ ಕೂಡ ಸುಮಾರು ಆರುನೂರಕ್ಕೂ ಹೆಚ್ಚು ಬೋರ್ವೆಲ್ಗಳನ್ನು ನಮ್ಮ ಜಲ್ ಜೀವನ್ ಮಿಷನ್ ಮತ್ತು ಇತರೆ ಯೋಜನೆಗಳಡಿನಲ್ಲಿ ಅನುಮೋದನೆ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಮಳೆಗಾಲ ಪ್ರಾರಂಭ ಆದಮೇಲೆ ಹೊಸ ಬೋರ್ವೆಲ್ಗಳನ್ನು ಹಾಕುವಂಥದ್ದು ಮತ್ತು ಈಗ ಎಲ್ಲಿ ಅನಿವಾರ್ಯವಾಗಿ ಅವಶ್ಯಕತೆ ಇದೆ ಅಂಥ ಎಲ್ಲ ಗ್ರಾಮಗಳಲ್ಲಿ ಬೋರ್ವೆಲ್ ಮೂಲಕ, ಟ್ಯಾಂಕರ್ಗಳ ಮೂಲಕ, ಇಲ್ಲ ಖಾಸಗಿ ಬೋರ್ವೆಲ್ಗಳ ಮೂಲಕ ನೀರು ಕೊಡೋದನ್ನು ನಾವು ಉಪಕ್ರಮಗಳನ್ನು ಕಡ್ಡಾಯವಾಗಿ ತೆಗೆದುಕೊಳ್ತೇವೆ. ಯಾರೂ ಕೂಡ ಆತಂಕ ಬೇಡ. ಗ್ರಾಮ ಪಂಚಾಯತಿಗಳಿಗೂ ನಗರ ಸ್ಥಳೀಯ ಸಂಸ್ಥೆಗಳಿಗೂ ಎಲ್ಲರಿಗೂ ಕೂಡ ಸ್ಪಷ್ಟವಾದಂಥ ಸಂದೇಶನೂ ಕೂಡ ಕೊಟ್ಟಿದ್ದೇವೆ. ಎಲ್ಲೂ ನೀರಿನ ಸಮಸ್ಯೆ ಬರದಂತೆ ತತ್ಕ್ಷಣ ಯಾವುದಾದ್ರೂ ಒಂದು ಮೂಲದಿಂದ ಜನವಸತಿಗೆ, ಜನರಿಗೆ ನೀರನ್ನು ಒದಗಿಸುವಂಥ ಕೆಲಸ ಮಾಡಬೇಕು ಅಂತೇಳಿ. ಅದೇ ರೀತಿ ಎನ್ ಆರ್ ಇ ಜಿ ಎನಲ್ಲಿ ಕಳೆದ ವರ್ಷ ಇಡೀ ರಾಜ್ಯಕ್ಕೆ ಮೊದಲನೇ ಸ್ಥಾನದಲ್ಲಿ ತುಮಕೂರು ಇದ್ದ ಹಿನ್ನೆಲೆಯಲ್ಲಿ ಈ ವರ್ಷವೂ ಕೂಡ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಮಾನವ ದಿನಗಳು ಸೃಜಿಸಬೇಕು ಅಂತೇಳಿ ಗುರಿಯನ್ನು ಹಾಕ್ಕೊಂಡಿದ್ದೇವೆ. ಎಲ್ಲರಿಗೂ ಕೂಡ ಎಲ್ಲ ಪಂಚಾಯತಿಗಳಲ್ಲೂ ಕೂಡ ಮುಕ್ತವಾದಂಥ ಅವಕಾಶ ಇದೆ. ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಏನು ಅನುಮೋದಿತ ಕಾಮಗಾರಿಗಳಿದ್ದಾವೆ ಅವು ನಡೀತಾ ಇದ್ದಾವೆ. ಉಳಿದಂತೆ ನೀತಿ ಸಂಹಿತೆ ಮುಗಿದ ಮೇಲೆ ಮುಂದಿನ ಕ್ರಮಗಳನ್ನು ನಾವು ತೆಗೆದುಕೊಳ್ತೇವೆ. ಅದ್ರ ಜೊತೆಗೆ ಮೇವಿನ ಸಮಸ್ಯೆಗೂ ಕೂಡ ಈಗಾಗಲೇ ಆರು ಕಡೆ ಮೇವಿನ ಬ್ಯಾಂಕ್ಗಳು ಓಪನ್ ಆಗಿದ್ದಾವೆ. ಇನ್ನೂ ಎರಡು ಕಡೆ ಮೇ ಮೇವಿನ ಇದಾಗುತ್ತೆ. ಒಟ್ಟಾರೆ ಬರದ ನಿರ್ವಹಣೆ ಸಮರ್ಪಕವಾಗಿ ಮಾಡ್ತಾ ಇದ್ದೀವಿ. Thank you. Prabhu.